ಹಿರಿಯ ಪೊಲೀಸ್ ಅಧಿಕಾರಿಗಳ ವಿರುದ್ಧವೇ ಈಗ ಪೊಲೀಸರು ಧರಣಿಯನ್ನ ಮಾಡ್ತಿದ್ದಾರೆ. chikkaballapura ಜಿಲ್ಲಾ ಎಸ್ಪಿ ಕಚೇರಿಯ ಎದುರು ನಡೆದಿರುವಂತಹ ಧರಣಿ ಇದು. ಹಿರಿಯ ಪೊಲೀಸ್ ಅಧಿಕಾರಿಗಳಿಂದ ನಿರಂತರವಾಗಿ ಕಿರುಕುಳ ಅನ್ನುವಂಥ ಆರೋಪ ಕೇಳಿಬಂದಿದೆ. ಪೊಲೀಸ್ ಪೇದೆಗಳಾದಂಥ ನರಸಿಂಹಮೂರ್ತಿ ಹಾಗೂ ಅಶೋಕ್ರಿಂದ ಧರಣಿ ನಡೆದಿದೆ. ಹಿರಿಯ ಪೊಲೀಸ್ ಅಧಿಕಾರಿಗಳು ನಿರಂತರವಾಗಿ ನಮಗೆ ಕಿರುಕುಳ ಕೊಡ್ತಿದ್ದಾರೆ ಅನ್ನುವಂಥ ಆರೋಪವನ್ನ ಮಾಡಿದ್ದಾರೆ. ಪೊಲೀಸ್ ಪೇದೆಗಳಾಗಿರುವಂಥ ನರಸಿಂಹಮೂರ್ತಿ ಹಾಗೂ ಅಶೋಕ್ ಏನಿದ್ದಾರೆ ಅವರು ಪ್ರತಿಭಟನೆಗೆ ಇಳಿದಿರುವಂಥದ್ದು. ಎಸ್ಪಿಡಿಎಲ್ ನಾಗೇಶ್ ವಿರುದ್ಧ ಕಾನ್ಸ್ಟೇಬಲ್ಗಳ ಆಕ್ರೋಶ ಹೆಚ್ಚಾಗಿದೆ. ತಮ್ಮದಲ್ಲದ ತಪ್ಪಿಗೆ ನಮಗೆ ಏಕೆ ಶಿಕ್ಷೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಪತ್ನಿ ಮಕ್ಕಳೊಂದಿಗೆ ಬಂದು ಧರಣಿಯನ್ನ ನಡೆಸ್ತಾ ಇದ್ದಾರೆ ಪೊಲೀಸ್ ಪೇದೆಗಳು. ಈಗಾಗಲೇ ಹಿರಿಯ ಅಧಿಕಾರಿಗಳೇನಿದ್ದಾರೆ ಅವರು ತಮ್ಮ ವಿರುದ್ಧ ದೌರ್ಜನ್ಯ ಎಸಗ್ತಾ ಇದ್ದಾರೆ ಅನ್ನುವಂಥ ಆರೋಪದ ಮೇಲೆ ಈಗ ಇವರು ಪ್ರತಿಭಟನೆ ಮಾಡ್ತಾ ಇರುವಂಥದ್ದು. ನಮ್ಮದಲ್ಲದ ತಪ್ಪಿಗೆ ನಮ್ಗೆ ಯಾಕೆ ಶಿಕ್ಷೆ ಕೊಡ್ತಾ ಇದ್ದೀರಾ ಅಂತ ಪ್ರಶ್ನೆ ಮಾಡಿದ್ದಾರೆ.
ಆಯ್ತು ಮೊನ್ನೆ ಸಸ್ಪೆನ್ಷನ್ ರೆಡಿ ಮಾಡಿದ್ರು. ಅವ್ರು ಮಾತ್ರ ಕ್ಯಾಸ್ಟ್ ಲೆಕ್ಚರ್ ಹೈಯರ್ ಕ್ಯಾಸ್ಟ್ ಅಂತೆಲ್ಲ ಹೋಲ್ಡ್ ಮಾಡಿದ್ದಾರೆ ಸರ್.
ಅವರ ಸಾಕ್ಷಿಗಳಿಗೆ ಕ್ರಾಸ್ ಮಾಡಕ್ಕೆ ಅವಕಾಶ ಕಲ್ಪಿಸಿ ಸರ್. ನಮ್ಮ ರಕ್ಷಣಾ ಸಹಾಯಕರು ಮತ್ತೊಂದು ದಿನಾಂಕಕ್ಕೆ ಬರ್ತಾರೆ ಅಂತ ಕೇಳಿದ್ರೆ ಇವೆಲ್ಲ ನಾನು ಮಾಡಕ್ಕಾಗಲ್ಲ, ಕೊಡಕ್ಕಾಗಲ್ಲ ಅಂತ ಹೇಳ್ತಾರೆ. ಒಂದು ಜಡ್ಜ್ ಸ್ಥಾನದಲ್ಲಿ ಕೂತಿರೋ ಸತ್ಯನಾರಾಯಣ ಇನ್ಸ್ಪೆಕ್ಟರ್ ಅವರು ಈ ಮಾತು ಅನ್ಬೋದಾ?
ಸರ್, ದೇಶದ್ರೋಹಿ ಪಟ್ಟ ಕಟ್ಬಿಟ್ಟು ಜೈಲಿಗೆ ಕಳ್ಸಿರಾ ಕಳಿಸಿ, ಇಲ್ಲ ಸಾಯಿಸ್ತೀರಾ ಸಾಯಿಸ್ಬಿಡಿ.
ಒಂದ್ senior officer ಹೇಳಿದ್ಮೇಲೆ ಬರ್ಬೇಕಂದ್ರೆ ಬರ್ಬೇಕು.
ಏನ್ ಬೇಕಾದ್ರೆ ಮಾಡಿ ಸರ್, ಏನ್ ಮಾಡಕ್ ತಮ್ಗೆ ಅಧಿಕಾರ ಇರುತ್ತೆ, ಮಾಡಿ ಸರ್.
ಆಯ್ತು, ಏನ್ ಬೇಕು ಏನ್ ಮಾಡ್ತೀರಾ ಮಾಡಿ. ಏನ್ ಸರ್, ಸಿಬ್ಬಂದಿ ಅಂದ್ರೆ ನಿಮ್ ಕೆಲವರ್ಗದಲ್ಲಿ ಕೆಲಸ ಮಾಡೋ ಸಿಬ್ಬಂದಿ ಅಂದ್ರೆ ನಿಮ್ಗೆ ಗೌರವ ಇಲ್ಲ ಸರ್.
ಕೇವಲ
ಈಗ ಇಷ್ಟು ನೋಡಿ, ಇಷ್ಟು ಅಲ್ಲ, ಇಷ್ಟು ಜನ ಎವಿಡೆನ್ಸ್ ಇದಾರೆ, ಇಲ್ಲಿ ಮೀಡಿಯಾದವ್ರು ಕೂಡ ಇದ್ದಾರೆ.
ಅಂದ್ರೆ ತುಂಬಾ ಕೇವಲವಾಗಿ ನೋಡ್ತಾ ಇದಾರೆ ಸರ್. ಇರ್ಲಿ ಸರ್.
ಅವ್ರ ಎದುರಿಗೆ ನಿಮ್ಗೆ ಅವಕಾಶ ಕೊಟ್ಟಿದ್ದೀನಿ, ಬಂದು ಭೇಟಿ ಮಾಡಿ ಮಾತಾಡಿ ಅಂತ ಹೇಳಿ.
ಹ್ಞೂ ಸರ್, ಆಯ್ತು ಸರ್, ಈಗ ನೀವು ಕೊಟ್ಟಿದ್ದೀರಾ.
ಇಲ್ಲ ನಾನು ಇಲ್ಲೇ ಕೂರ್ತೀನಿ ಅಂತಂದ್ರೆ ಅದು ಏನ್ ವರ್ತನೆ ಆಗತ್ತೆ? ಅದು ಡಿಪಾರ್ಟ್ಮೆಂಟ್ ಅಲ್ಲಿ ಪ್ರಾಸೆಸ್ ಏನಾಗಿರುತ್ತೆ ಅದನ್ನ
ಮಗ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಮಾತಾಡ್ತಾರೆ ಸರ್.
ಮಾಡಿದ್ದು ರೋಜು ಮಾಡಿ
ಇದ್ರ
ಎನ್ಕ್ವೈರಿ ಮಾಡ್ತಾರೆ.
ಎಲ್ಲ
ಬಗ್ಗೆ ಅವ್ರ ಹತ್ರ ಕೇಳಕ್ ಬಂದ್ರೆ ಸಾಹೇಬ್ರು ಕೆಲವರ್ಗ ಮೇಲ್ವರ್ಗ ಅಂತ ಮಾಡ್ತಾ ಇರೋದಲ್ಲ ಸರ್.
ಈಗ ಅಶೋಕ್, ಈಗ ಅದು ಅದನ್ನ ಎನ್ಕ್ವೈರಿ ಮಾಡ್ಬೇಕಂತ ಹೇಳಿದ್ರೆ ಏನಾಗಿರೋ ವಿಷಯ ನಮಗೂ ಗೊತ್ತಿಲ್ಲ.
ಸರ್ ಈಗ ಆಯ್ತು ಸರ್, ಈಗ
ನೀವು ಇಲ್ಲಿ ಪ್ರೊಟೆಸ್ಟ್ ಮಾಡ್ತಿರೋ ಯಾತಕ್ಕಂತ ಗೊತ್ತಿಲ್ಲ.
ನಾವು ಪ್ರೊಟೆಸ್ಟ್ ಮಾಡ್ತಿಲ್ಲ ಸರ್.
ಇಲ್ಲ, ಒಂದ್ ಸೆಕೆಂಡ್.
ನ್ಯಾಯ ಕೇಳಕ್ ಬಂದಿದ್ದಾರೆ.
ನಾವು ನ್ಯಾಯ ಕೇಳಕ್ ಬಂದಿದ್ದೇವೆ ಹೊರತು ಯಾವುದೇ ಕಾರಣಕ್ಕೂ ಧರಣಿ ಮಾಡೋದಾಗ್ಲಿ ಪ್ರೊಟೆಸ್ಟ್ ಮಾಡೋದಾಗ್ಲಿ ನಾವು ಯಾವುದೇ ಕಾರಣಕ್ಕೂ ಮಾಡ್ತಿಲ್ಲ ಸರ್.
ಈಗ ನಮ್ಗೆ ಬಂದಿರೋ ಮಾಹಿತಿ
ನಾನು ನನ್ಗಾಗಿರೋ ಅನ್ಯಾಯದ ಬಗ್ಗೆ ಕೇಳೋಣ ಅಂತ ಬಂದಿದ್ದೀನಿ. ಇದುವರೆಗೂ ನಮ್ಗೆ ಅನ್ಯಾಯ ಆಗಿದೆ, ಮೋಸ ಮಾಡ್ಬಿಟ್ಟಿದ್ದಾರೆ ಅಧಿಕಾರಿಗಳು. ಅದಕ್ಕೆ ಸಂಬಂಧಪಟ್ಟಂತೆ 9 ತಿಂಗಳಿಂದ ನೊಂದಿದ್ದೀನಿ, ಅನುಭವಿಸ್ತಾ ಇದ್ದೀನಿ. ಈಗ ನಿನ್ನ ಇಲಾಖೆ ವಿಚಾರಣೆ ಹೆಸರಲ್ಲಿ ಕರ್ಸ್ಬಿಟ್ಟು ಬರೀ 2 ದಿನಾಂಕಕ್ಕೆ ಕ್ಲೋಸ್ ಮಾಡ್ತಾರೆ ಅಂದ್ರೆ ಅದೇನರ್ಥ ಸರ್? ಮತ್ತೆ ನಿನ್ನೆ ಚೀಪ್ ಮಾಡಿದ್ರು ಸರ್.
ಹೀಗೆ ಈಗ ಒಂದ್ 2 ನಿಮಿಷ, 2 ನಿಮಿಷ.
ಸರ್ ಸರ್ ನಾನು ಸರ್ ಆಯ್ತು.
ಈಗ ನಾವು ಮೀಡಿಯಾ ಮುಂದೆ ನಾವು ಮಾತಾಡೋದಕ್ಕಿಂತ ಮೊದಲು ನಾವು ನಮ್ಮ ಸಿಸ್ಟಮ್ ಅಲ್ಲಿ ಏನ್ ಪ್ರಾಸೆಸ್ ಇದೆ ಅದನ್ನ ಎಕ್ಸ್ಪ್ಲೋರ್ ಮಾಡ್ಬಿಟ್ಟು ಅದನ್ನ ಏನಿದೆ ನಿಮ್ಗೆ ಅವಕಾಶ ಏನಿದೆ ಅದಕ್ಕೆ ನಿಮ್ಗೆ ಇಲ್ಲಿ ಬಂದಿದ್ದೀರಾ ನಮ್ಗೆ.
ಕಳಿಸ್ತಿದ್ದೆ. ನಮಗೆ ತುಂಬ ಕಷ್ಟ ಆಗಿತ್ತು. ಹೋಗಿ ಕೇಳ್ಕೊಳ್ಳಿ SP ಹತ್ರ ಅಂತ.
ಅದೇ ಅವರು ಬಂದು ವಾಪಸ್ ಬರ್ತಿದ್ರು. ಇನ್ನು ಅವ್ರಿಗೂ ಸ್ವಲ್ಪ ಹೆಲ್ತ್ ಸರಿ ಇರಲಿಲ್ಲ, ನಮ್ಗೆ ತುಂಬ ಕಷ್ಟ ಆಗಿತ್ತು. ಅದರಿಂದ ಅವ್ರಿಗೂ ಹೇಳಿಲ್ಲ, ನಾನೇ ಬಂದೆ SP ಹತ್ರ ಕೇಳೋಣ ಅಂತ. ನಾನು ಹೋಗಿ ಕೇಳಿದ್ರೆ, ನಾವು ನಿಮ್ಮ ಯಜಮಾನ್ರಿಗೆ ಹೇಳಿದ್ದೀನಿ, ಮತ್ತೆ ಏನು ನಿಮ್ಮದು ಮಕ್ಕಳು ತಗೊಂಡು ಬಂದು ಡ್ರಾಮಾ ಅಂತ ನನ್ನನ್ನು ಅಂದರು, ಕಳಿಸ್ಬಿಟ್ರು. ತುಂಬ ಕಷ್ಟ ಆಗಿದೆ ಸರ್. ಯಾವ ರೀತಿ ಅಂದರೆ ಅವರೇ ತುಂಬ ಏನೋ ಮೆಂಟಲಿ ವೀಕ್ ಆಗಿಬಿಟ್ಟಿದ್ದಾರೆ. ಇನ್ನು ಮಂಚೇನಹಳ್ಳಿಯಲ್ಲಿದ್ದರು, ಅಲ್ಲಿ ಏನೋ ಕಿರುಕುಳ ಮಾಡ್ತಿದ್ರು. ಮತ್ತೆ ಇವಾಗ ಶಿಡ್ಲಘಟ್ಟಗೆ ಹಾಕಿದ್ರು. ರಿಸೈನ್ ಕೂಡ ಮಾಡೋಕ್ಕೆ ರೆಡಿ ಆಗಿದ್ರು ಅವರು, ಆದರೆ ಇವ್ರು ಆಕ್ಸೆಪ್ಟ್ ಮಾಡಲಿಲ್ಲ. ಮತ್ತೆ ಅದ್ರ ಶಿಡ್ಲಘಟ್ಟೆಗೆ ಹಾಕಿದ್ರು. ಅಲ್ಲಿ ಇವಾಗ ಚೆನ್ನಾಗೇ ಇತ್ತು. ನಿನ್ನೆ ಏನೋ ಡಿಪಾರ್ಟ್ಮೆಂಟ್ ಎಂಕ್ವೈರಿ ಅಂತ ಹೋದ್ರು. ರಾತ್ರಿಯಿಂದ ಊಟನೂ ಮಾಡಿಲ್ಲ, ಇವಾಗ ಟಿಫನ್ನು ಮಾಡಿಲ್ಲ, ತುಂಬ ನೊಂದ್ಬಿಟ್ಟಿದ್ದಾರೆ. ಅದರಿಂದ ಅಲ್ಲೇ ಹೋಗಿ ಮಾತಾಡೋಣ ನಡೀರಿ ಅಂತ ಕರ್ಕೊಂಡು ಬಂದಿದ್ದೀನಿ ಸರ್ ಅಷ್ಟೇ. ನಮ್ಗೆ ನ್ಯಾಯ ಬೇಕು ಸರ್.
ಎಷ್ಟು ಜನ ಮಕ್ಕಳು ನಿಮಗೆ?
ಇಬ್ರು. ಅವ್ನಿಗೆ ಹೆಲ್ತು ಸರಿ ಇಲ್ಲ ಸರ್, ಅವ್ನಿಗೆ ಏನೋ ಸರ್ಜರಿ ಮಾಡಿಸ್ಬೇಕು, ಅದಕ್ಕೂ ನಮ್ಗೆ ತುಂಬಾ ಕಷ್ಟ ಆಗ್ಬಿಟ್ಟಿದೆ.
ನಿಮ್ಮ ಮಗು ಎಷ್ಟು ವರ್ಷ?
ನಮ್ಮ ಮಗುಗೆ ತೋರ್ಸೋ.
ಇದಾಗಿತ್ತು ಇಲ್ಲಿವರೆಗಿನ ಸುದ್ದಿ. ನೋಡ್ತಾ ಇರಿ TV5 Kannada, ಇದು ವಾಸ್ತವದ ಪ್ರತಿರೂಪ.